Hi hello friends, welcome to Deepa kitchen. ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳ್ರಿ. ಸಂಕ್ರಾಂತಿ ಹಬ್ಬದ ವಿಶೇಷ ಆಗಿರುವಂತ ಶೇಂಗಾದ ಹೋಳಿಗೆ ರೆಸಿಪಿ ನಿಮ್ ಜೊತೆ ಶೇರ್ ಮಾಡತ್ತೀನಿ ನೋಡ್ರಿ. ಪರ್ಫೆಕ್ಟ್ ಆಗಿ ಅಡಿಗೆ ಯಾರಿಗೆ ಅಡಿಗೆ ಬರಲ್ಲಲ್ರಿ ಅಂತವ್ರು ಕೂಡ ಈ ವಿಡಿಯೋ ನೋಡಿದ್ರ ಪರ್ಫೆಕ್ಟ್ ಆಗಿ ಹೋಳಿಗೆ ಮಾಡ್ತಾರ ನೋಡ್ರಿ. ಅಷ್ಟ್ ಈಸಿ ಮೆಥಡ್ ಈ ವಿಡಿಯೋದಾಗ ನಿಮ್ ಜೊತೆ ಶೇರ್ ಮಾಡತ್ತೀನ್ರಿ. ಬರ್ರಿ ಹೆಂಗಂತ ನೋಡುಮಂತ್ರಿ. ಇಲ್ಲಿ ನೋಡ್ರಿ, ಎರಡ್ ಕಪ್ ಆಗೋಷ್ಟು ಮೈದಾ ಹಾಕೊಂಡಿನ್ರಿ ನಾ. ನೀವು ಬೇಕಾದ್ರ ಗೋಧಿ ಹಿಟ್ಟು ಹಾಕೊಂಡ್ರಂದ್ರ ಅಷ್ಟು ಹೋಳಿಗೆ ಪರ್ಫೆಕ್ಟ್ ಆಗಿ ಬರಲ್ರಿ. ಅದಕ್ಕಂತ ಹೇಳಿ ಮೈದಾ ಹಿಟ್ಟು ಹಾಕೊಂಡೇನ್ರಿ. ಒಂದ್ ಕ ಅರ್ಧ ಕಪ್ ಆಗೋಷ್ಟು ಚಿರೋಟಿ ರವೆ ಹಾಕೊಂಡೇನ್ರಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಮೊದಲ ಮಿಕ್ಸ್ ಮಾಡ್ಕೊಳ್ಳುಮಂತ್ರಿ. ಇದು ಮಿಕ್ಸ್ ಆಗನ ಇವಾಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಇದನ್ನ ಕಲ್ಸ್ಕೊಳ್ಳುಮಂತ್ರಿ. ಚಪಾತಿ ಹಿಟ್ಟಿನ ಅದಕ್ಕ ಕಲ್ಸ್ಕೋಬೇಕಾಗತ್ ನೋಡ್ರಿ. ಅದಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿ ಕಲ್ಸ್ಕೋಬೇಕ್ ನೋಡ್ರಿ. ಈ ತರ ಇಷ್ಟ್ ಸಾಫ್ಟ್ ಆಗಿ ಇರ್ಬೇಕ್ರಿ. ಇದು ಕೈಗೆ ಅಂಟಂಗಿಲ್ಲ ನೋಡ್ರಿ, ಆ ತರ ಕಲ್ಸ್ಕೋಬೇಕ್ರಿ. ಇವಾಗ ನೆಕ್ಸ್ಟ್ ಇದನ್ನ ಸೈಡಿಗೆ ಎತ್ತಿಟ್ಕೊಳ್ಳುಮಂತ್ರಿ. ಒಂದ ಅರ್ಧ ತಾಸ ಹಿಟ್ ನೆನಿಬೇಕಾಗತ್ ನೋಡ್ರಿ. ಇವಾಗ ಏನ್ ಮಾಡುಮ್ರಿ, ಹೂರ್ಣ ರೆಡಿ ಮಾಡ್ಕೊಳ್ಳುಮಂತ್ರಿ. ಇಲ್ಲಿ ನೋಡ್ರಿ, ಆಲ್ರೆಡಿ ನಾನು ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿನ್ರಿ. ನೀವು ಬೇಕಂದ್ರ ಈ ವಿಡಿಯೋ ಕೂಡ ನಾನು ಶೇರ್ ಮಾಡ್ತೀನ್ರಿ, ನೀವು ಕಮೆಂಟ್ ಮಾಡಿದ್ರ. ಇವಾಗ ರೆಡಿ ಆಗೇತ್ರಿ. ಇದನ್ನೇನ್ ಮಾಡ್ಬೇಕ್ರಿ, ಸ್ವಲ್ಪ ನೀರ್ ಹಾಕೊಂಡು ಕಲ್ಸ್ಕೋಬೇಕಾಗತ್ರಿ. ಇದಕ್ಕ ತಣ್ಣೀರ್ ಹಾಕ್ಬಾರ್ದ್ರಿ, ಸ್ವಲ್ಪ ಉಗುರು ಬೆಚ್ಚಗಿನ ನೀರ್ ಹಾಕೊಂಡು ಕಲ್ಸ್ಕೋಬೇಕ್ರಿ. ಜಾಸ್ತಿ ಏನ್ ಹತ್ತಲ್ರಿ, ಒಂದ್ ಎರಡು ಸ್ಪೂನ್ ಅಥವಾ ಮೂರ್ ಸ್ಪೂನ್ ನೀರ್ ಅಷ್ಟೇ ಹತ್ತತ್ರಿ. ಮತ್ತ ಇದನ್ನ ಈ ತರ ಕಲ್ಸ್ಕೋಬೇಕ್ ನೋಡ್ರಿ, ಗಟ್ಟಿಯಾಗಿ ಕಲ್ಸ್ಕೋಬೇಕ್ರಿ. ಸಾಫ್ಟ್ ಅನ್ನೋದ್ ಇರ್ಬಾರ್ದ್ರಿ ಇದು ಹೂರ್ಣ. ನಾವ್ ಹೂರ್ಣದ ಹೋಳ್ಗಿ ಮಾಡ್ಬೇಕಾದ್ರ ಹೂರ್ಣದ ಹೋಳ್ಗಿ ಸಾಫ್ಟ್ ಇರ್ತೈತಲ್ರಿ, ಆದ್ರ ಶೇಂಗಾದ ಹೋಳ್ಗಿ ಹಂಗಲ್ರಿ. ಶೇಂಗಾದ ಹೋಳ್ಗಿ ಹೂರ್ಣ ಗಟ್ಟಿಯಾಗೆ ಕಲ್ಸ್ಕೋಬೇಕ್ ನೋಡ್ರಿ. ನೋಡ್ತಾ ಇರ್ಬೋದ್ರಿ ವಿಡಿಯೋದಾಗ ನಾನ್ ಎಷ್ಟ್ ಗಟ್ಟಿಯಾಗಿ ಕಲ್ಸ್ಕೊಂದಿನ ಅಂತ ಹೇಳಿ. ಇವಾಗ ಹೂರ್ಣ ಕೂಡ ರೆಡಿ ಆಗೇತ್ರಿ. ಬರ್ರಿ ಹೋಳ್ಗಿ ಮಾಡುಮಂತ್ರಿ. ನೋಡ್ರಿ, ಹಿಟ್ ಕೂಡ ಸಾಫ್ಟ್ ಆಗಿ ನೆಂದೈತ್ರಿ ನೋಡ್ರಿ. ಜಿಗಿ ಇಷ್ಟ ಇರ್ಬೇಕ್ರಿ ಹಿಟ್ಟಿಗೆ. ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೋಬೇಕ್ರಿ, ಜಾಸ್ತಿ ಹಿಟ್ಟು ತಗೋಬಾರ್ದ್ರಿ. ಹಿಟ್ಟು ಅನ್ನೋದು ಸ್ವಲ್ಪ ಇರ್ಬೇಕ್ರಿ, ಹೂರ್ಣ ಅನ್ನೋದು ಜಾಸ್ತಿ ಇರ್ಬೇಕ್ ನೋಡ್ರಿ. ಅವಾಗ ಮಾತ್ರ ಹೂರ್ಣ ಇದು ಹೋಳಿಗೆ ಅನ್ನೋದು ಗರಿ ಗರಿ ಆಗಿ ಬರ್ತಾವ್ರಿ. ಮತ್ತ ಟೇಸ್ಟ್ ಕೂಡ ಸೂಪರ್ ಆಗಿ ಬರ್ತೈತ್ರಿ. ಇವಾಗ ನೋಡ್ರಿ, ನಾನು ಹೂರ್ಣ ತುಂಬಿ ತೋರಿಸ್ತೀನ್ರಿ ನಿಮಗ. ಹಿಟ್ಟಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ಬೇಕ್ರಿ ಹೂರ್ಣ ಅನ್ನೋದು. ನೋಡ್ರಿ, ಈ ತರ ಉಂಡೆ ಆಗ್ಬೇಕ್ರಿ. ನೋಡ್ರಿ, ಕೈಲೇ ಈ ತರ ಪ್ರೆಸ್ ಮಾಡಿದ್ರ ಸಾಕ್ರಿ, ಉಂಡೆ ಆಗತೈತ್ರಿ. ಇವಾಗ ಈ ತರ ತುಂಬ್ಕೋಬೇಕ್ ನೋಡ್ರಿ. ಎಲ್ಲಾ ಕಡೆ ಸಮವಾಗಿ ಹೂರ್ಣ ಹೋಗ್ಬೇಕ್ರಿ. ಅವಾಗ ಮಸ್ತಾಗೆ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಹೋಳಿಗೆ ರೆಡಿ ಆಗ್ತಾವ ನೋಡ್ರಿ. ನೆಕ್ಸ್ಟ್ ಸ್ವಲ್ಪ ಹಿಟ್ಟು ಹಚ್ಕೊಳತ್ತೀನ್ರಿ ನಾನು. ಹಿಟ್ಟು ಹಚ್ಕೊಂಡು ಇದನ್ನ ಸ್ವಲ್ಪ ಲಟ್ಟಸ್ಕೋಬೇಕ್ರಿ. ಅಷ್ಟ್ ಅತಿಶಯ ತೆಳು ಇಲ್ರಿ, ಮತ್ತ ದಪ್ಪ ಕೂಡ ಇಲ್ ನೋಡ್ರಿ.
ನೋಡ್ರಿ, ಈ ತರ ನಾ ತೋರ್ಸಾತೀನಲ್ರಿ, ಅಷ್ಟೇ ಸಣ್ಣ ದೊಡ್ಡ ನಿಮ್ಗೆ ಯಾವ ತರ ಇಷ್ಟ ಆ ತರ ಮಾಡ್ಕೋಬೋದ್ರಿ. ನಾನಿಲ್ಲಿ ಸ್ವಲ್ಪ ಸಣ್ಣವೇ ಹೋಳ್ಗಿ ಮಾಡಾತೀನಿ ನೋಡ್ರಿ. ಮತ್ತ್ ಒಂದ್ ಅಂಗೈಯಷ್ಟು ಹೋಳ್ಗಿ ಇರ್ಬೇಕ್ರಿ. ಅದಕ್ಕಿಂತ ದೊಡ್ಡದಿದ್ರ ನೋಡಕ್ ಕೂಡ ಸರಿ ಅನ್ಸಲ್ರಿ, ತಿನ್ನಕ್ನು ಟೇಸ್ಟ್ ಬರಲ್ರಿ. ನೋಡ್ರಿ, ಹೋಳ್ಗಿ ಕೂಡ ರೆಡಿ ಐತ್ರಿ. ಇಷ್ಟ ಇರ್ಬೇಕ್ ನೋಡ್ರಿ. ಇವಾಗ ಹಂಚಿನ ಮೇಲೆ ಹಾಕೊಂಬರ್ರಿ. ನೋಡ್ರಿ, ಹಂಚ್ ಕೂಡ ಕಾದೈತ್ರಿ. ಫ್ಲೇಮ್ ಲೋ ಒಳಗಿಟ್ಟು ಇದನ್ನ ಸರಿಯಾಗಿ ನಾವು ಬೇಯಿಸ್ಕೋಬೇಕಾಗತ್ರಿ. ನೋಡ್ತಾ ಇರ್ಬೋದ್ರಿ, ಕಲರ್ ಕೂಡ ಎಷ್ಟ್ ಮಸ್ತ್ ಬಂದೈತ್ರಿ. ಈ ವಿಧಾನದಾಗ ನೀವು ಮಾಡಿದ್ರಂದ್ರ ಒಂದೇ ಸರ್ತಿಗೆ ಪರ್ಫೆಕ್ಟ್ ಆಗಿ ಹೋಳ್ಗಿ ರೆಡಿ ಆಗ್ತಾವ ನೋಡ್ರಿ. ಮತ್ತ್ ತಿಂದೋರು ಅಂತೂ ಫುಲ್ ಖುಷಿ ಆಗ್ತಾರ್ರಿ. ಅಟ್ ಮಸ್ತಾಗಿ ಬಲೂನ್ ಉಬ್ ತರ ಉಬ್ಬಾತಾವ ನೋಡ್ರಿ ಹೋಳ್ಗಿ ಕೂಡ. ನನ್ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಇದೇ ಮೆಥಡ್ ಫಾಲೋ ಮಾಡ್ರಿ, ನಿಮ್ ಹೋಳ್ಗಿ ಕೂಡ ಸೂಪರ್ ಆಗಿ ಬರ್ತಾವ ನೋಡ್ರಿ. ನೋಡ್ತಾ ಇರ್ಬೋದ್ರಿ ಎಷ್ಟ್ ಮಸ್ತಾಗೆ ಬಲೂನ್ ತರ ಉಬ್ಬಾತದ ಅಂತ ಹೇಳಿ. ನೋಡ್ರಿ, ಹೋಳ್ಗಿ ಕೂಡ ರೆಡಿ ಅದು ರೀ. ಇವಾಗ ನಾನ್ ಸರ್ವಿಂಗ್ ಮಾಡಿ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈ ಹೋಳ್ಗಿ ನೀವು ತುಪ್ಪದ ಜೊತೆನೂ ತಿನ್ಬೋದ್ರಿ, ಅಥವಾ ಮೊಸರು ಜೊತೆನೂ ತಿನ್ಬೋದ್ರಿ, ಅಥವಾ ಹಾಗೆ ಕೂಡ ತಿನ್ಬೋದ್ರಿ. ಸೂಪರ್ ಆಗಿ ಬರ್ತೈತ್ ನೋಡ್ರಿ. ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ್ರ ಶೇಂಗಾದ ಹೋಳ್ಗಿನೇ ನೋಡ್ರಿ. ನನ್ನ ವಿಡಿಯೋ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಒಂದ್ ಲೈಕ್ ಕೂಡ ಮಾಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುಮಂತ್ರಿ.
Baila conmigo, bajo la luna. El ritmo calienta, siente la fortuna. De sol y fuego, pasión en la arena.